ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ನೋಡಿ, ನಾವು ಇವತ್ತು ತೋಟಕ್ಕೆ ಹೋಗಿದ್ವಿ. ನೋಡಿ, ನಮ್ಮ ತಮ್ಮ ಒಂದು ಕಡೆ ಚಿಕನ್ ಬೇಯಿಸ್ತಾ ಇದ್ದರೆ, ನಮ್ಮ ತಂಗಿ ಮಗ ಮತ್ತು ನನ್ನ ಮಗ ಕೂತಿದ್ದಾರೆ. ಈ ಕಡೆ ನಮ್ಮ ತಂಗಿ ತೆನೆ ಕುದಿಸ್ತೀನಿ ಅಕ್ಕ ಅಂಥೇಳಿ ತೆನೆ ಕುದಿಸ್ತಾ ಇದ್ಲು. ಮ ಆಟ ಆಡಿಕೊಂಡು ಮಾಡಿಕೊಂಡು ಮಜಾ ಮಾಡ್ತಾಯಿದ್ರು ಮಕ್ಕಳೆಲ್ಲ. ಖುಷಿ ಖುಷಿಯಿಂದ ಯಾವಾಗ ಕುದಿಯುತ್ತೆ ಅಮ್ಮ, ಯಾವಾಗ ಕುದಿಯುತ್ತೆ ಅಮ್ಮ, ಇನ್ನೂ ಕುದ್ದಿಲ್ಲ ಅಂತೇಳಿ ಕೇಳ್ತಾನೆ ಇದ್ದರು. ನೋಡಿ ಹೇಗೆ ಆಟ ಆಡ್ತಾ ಇದ್ದಾಳೆ ನಮ್ಮ ತಂಗಿ ಮಗಳು. ಎಲ್ಲ ಮಕ್ಕಳೆಲ್ಲ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿಕೊಂಡು ಫೈನಲಿ ಮೆಕ್ಕೆತೆನೆ ಅನ್ನೋದು ಕುದ್ದಿತ್ತು. ಕುದ್ದಾದಮೇಲೆ ಎಲ್ಲರೂ ಸೇರಿ ಎಂಜಾಯ್ ಮಾಡಿಕೊಂಡು ಮಾತಾಡಿಕೊಂಡು ತಿಂತಾಯಿದ್ವಿ. ಹೀಗೆ ಹೋಯಿತು. ಸ್ವಿಮ್ಮಿಂಗ್ ಮಾಡೋಣ ಅಂಥೇಳಿ ಎಲ್ಲ ಮಕ್ಕಳು ಕೇಳ್ತಾಯಿದ್ರು ಅಂತ ನಮ್ಮ ತಮ್ಮ ಸ್ವಿಮ್ ಮಾಡೋಣ ಬನ್ನಿ ಅಂತೇಳಿ ಬಾವಿ ಒಳಗೆ ಕರ್ಕೊಂಡು ಹೋಗಿ ಸ್ವಿಮ್ ಹಂಗೆಲ್ಲ ಮುಗೀತು. ಸಬ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮೈ ಚಾನಲ್ನ, ಬೆಲ್ ಐಕಾನ್ನ ಒತ್ತಿ. ಆಗ ಎಲ್ಲ ನೋಟಿಫಿಕೇಷನ್, ನಾವು ಯಾವುದಾದ್ರೂ ವಿಡಿಯೋ ಇದು ಮಾಡಿದಾಗ ಎಲ್ಲ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ನೋಡಿ, ಎಲ್ಲರೂ ಈಸಾಡ್ತಾ ಇದ್ವಿ ಇದ್ದೀವಿ. ಒಂದು ಜಾನಪದ ಸಾಂಗ್ ಇದೆ, ಅದನ್ನು ಹೇಳ್ತೀನಿ ಕೇಳಿ. ದೇಸಾಯರ ಬಾವಿ ಒಂದು ಬಾವಿ ಒಳಗೆ ಈಜಾಡುವಾಗ ಒಂದು ಹುಡುಗಿ ಕೇಳುತ್ತಂತೆ ಎಲ್ಲ ಮೆಚ್ಕೊಂಡು, ದೇಸಾಯರ ಬಾವಿಯಲ್ಲಿ ಈಸಾಡುವವನು ಯಾರ, ಯಾತಾರದವನ ಕುಲದಲ್ಲಿ ಅಂಥೇಳಿ. ಆಗ ಅವನು ಹೇಳ್ತಾನಂತೆ, ನಾರಿ ನಮ್ಮ ಕುಲ, ಪಾರಿಜಾತದ ಹೂವು, ತಾಯವ್ ಕುಡ್ಸ್ಯಾಳ ಎದಿ ಹಾಲ ಅಂತ ಹೇಳ್ತಾಳಂತೆ. ನೋಡಿ, ಇಲ್ಲಿ ಒಂದು ಮಜವಾದ ಸಂಗತಿ. ನಮ್ಮ ತಮ್ಮ ದುಬಸ್ಕೊಡೋಕಂತ ಹೋದರೆ ಆ ಮರದ ಜೊತೆಗೆ ನಮ್ಮ ತಮ್ಮ ಮತ್ತು ನನ್ನ ಮಕ್ಕಳು ಇಬ್ಬರು ಎಲ್ಲ ಬಿದ್ದುಬಿಟ್ರು. ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮೈ ಚಾನಲ್ನ ಲೈಕ್ ಮಾಡಿ, ಫಾಲೋವರ್ಸ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಎಲ್ಲರೂ ಎಂಜಾಯ್ ಮಾಡಿದ್ದು ಸಾಲದು ಅಂತ ನಾಯಿನ ಬೇರೆ ತೊಗೊಂಡು ಬಂದುಬಿಟ್ಟಿದ್ದಾರೆ. ಅದಕ್ಕೂ ಎಂಜಾಯ್ ಮಾಡಿಸ್ತಾರಂತೆ, ಈಜಾಡಿಸ್ತಾರಂತೆ. ಫೈನಲಿ ಈಜೆಲ್ಲ ಮುಗಿದ್ಮೇಲೆ ತುಂಬ ಹೊತ್ತೆಲ್ಲ ಆಟ ಆಡಿದ್ರು ನೀರಲ್ಲಿ. ಫೈನಲಿ ಈಜು ಮುಗಿಸಿ ಮತ್ತೆ ಮೇಲೆ ಬಂದು
ಆ ಕಡೆ ಹೋಗಿ, ಆ ಕಡೆ.
ಯಪ್ಪ, ಎಟ್ಟು ವಜ್ಜದು ಇದು.
ಕುರಿ ಎಲ್ಲ ಇದ್ವು, ಅದ್ರ ಜೊತೆ ಎಲ್ಲ ಆಟ ಆಡಿದ್ರು.
ಹೋಗಿನಿ ಸ್ಪೀಡ. ಅದು ಅದ್ರ ಜೊತೆ ನೀನು ಹೋಗು.
ನೋಡಿ
ಅವನ ಜೊತೆ ಹೋಗಿ ಮುಳುಗಿಸ್.
ನೋಡಿ ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ.
ಏ ತುಪ್ಪಿ.
ಹಂಗೆ ಬಡಿ, ಪ್ರಾಕ್ಟೀಸ್ ಮಾಡ ಅಲ್ಲೇ ಗಿಡದ ಮೇಲೆ.
ನೋಡಿ, ನೀರಲ್ಲಿ ಆಡಿದ್ದು ಎಲ್ಲ ಮುಗಿಸಾದ್ಮೇಲೆ ತೋಟದಲ್ಲಿ ಎಮ್ಮೆ ಮತ್ತು ಕುರಿಗಳಿದ್ದಾವೆ, ಅದ್ರ ಜೊತೆಗೆ ಆಟ ಆಡ್ತೀವಿ ಅಂತ ಆಡ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಈ ಎಮ್ಮಿ ಮತ್ತು ಕುರಿಗಳ ಮಾಲಕಿ
ನೋಡಿ, ಫನ್ನಿಯಾಗಿ ವಿಡಿಯೋ ಮಾಡಿಕೊಂಡು ನಾವು ಕೂತಿದ್ರೆ ಮಕ್ಕಳು ಕುರಿ ಎಮ್ಮೆ ಜೊತೆ ಆಟ ಆಡ್ತಾಯಿದ್ರು.
ಹಾಲು ಕುಡ್ಸಂಬ.
ನಾವು ಇಲ್ಲಿ ಮಲ್ಕೊಂಡಿದ್ದು ಬಿಟ್ಟಿದ್ವಿ ಸ್ವಲ್ಪ ಹೊತ್ತು
ಏರಿ ಇವ್ರೇ ಮಾಲಕ್ತಿಯರು ಇಲ್ಲಿ ಕೂತು ಹೇಳ್ತಾ ಇದ್ದಾರೆ.
ಬಾಯಿ ಕೆಂಪಾಗ್ಯದಲ್ಲ ರಜಕ.
ನೀರಲ್ಲಿ ಆಟ ಆಡಿ.
ಮತ್ತೆ ಇವರು ಆಳುಗಳು. ಹಾ ಹ್ಮ್.
ಟ್ಯಾಕ್ಟ್ರ್ ಹತ್ರ ಪೋಸ್ ಕೊಡ್ತೀನಿ ಮಮ್ಮ, ತೆಗಿ ಫೋಟೋ ಅಂತೇಳಿ ನನ್ನ ಮಗ ಬರ್ತಾಯಿದ್ದಾನೆ ನೋಡಿ ನಡ್ಕೊಂಡು ರಾಜವಲ್ಲಿ.